ಇವತ್ತು ಇಡೀ ಭಾರತ ದೇಶದಲ್ಲಿ ನಮ್ಮ ಕೆಂಪೇಗೌಡರನ್ನ, ಮೈಸೂರು ಮಹಾರಾಜರನ್ನ ನಾವು ನೆನೆಸ್ಕೋಬೇಕಾಗುತ್ತೆ ಯಾವತ್ತು. ಹೆಂಗೆ ಅಂದರೆ, ಯಾವತ್ತು ಏನಾಗುತ್ತೆ ಅಂದರೆ, ನನಗೆ ಮಾತಾಡಲಿಕ್ಕೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನನಗೆ ಕೊಡೋದು ಮಾತಾಡೋದಕ್ಕೆ, ಅಧ್ಯಕ್ಷತೆ ವಹಿಸಿದ್ರಿಂದ ಲಾಸ್ಟಲ್ಲಿ ಕೊಡ್ತಾರೆ. ಎಲ್ಲವನ್ನು ಎಲ್ಲರೂ ಮಾತಾಡ್ಬಿಟ್ಟಿರ್ತಾರೆ, ಆಮೇಲೆ ನಾವು ಮಾತಾಡೋಕ್ಕೆ ಏನೂ ಇರೋದಿಲ್ಲ. ಆದ್ರೂ ನಾವು ಹೋದ ಸಲ ಮಾತಾಡಿದ್ದಾದ್ರೂ ಈ ಸಲಿನೂ ಮಾತಾಡಬೇಕಾಗ್ತದೆ. ಯಾಕೆ ಮಾತಾಡಬೇಕು ಅಂತಂದರೆ, ಕೆಂಪೇಗೌಡರು ಒಂದು ಸಮಾಜಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಂತೂ ಅಲ್ಲ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಯಾಕಂದರೆ ಅವರು ಒಂದು ಸಮಾಜದ ವ್ಯಕ್ತಿ ಅಂತ ಏನಾದರೂ ಉದ್ದೇಶ ಇದ್ದಿದ್ದರೆ ನಮ್ಮ ಬೆಂಗಳೂರನ್ನು ಕಟ್ಟುವಾಗ ಒಂದೊಂದು ಜಾತಿಗೆ ಒಂದೊಂದು ಪೇಟೆ ಅಂತ ಕೊಡ್ತಾ ಇರಲಿಲ್ಲ. ಎಲ್ಲ ಪೇಟೆಗಳು ನಂದೇ ಅಂತ ಇಟ್ಕೊಳ್ತಾ ಇದ್ರು ಅವರು. ಅವರು ಎಲ್ಲರಿಗೂ ಒಬ್ಬೊಬ್ಬ ಜಾತಿಗೆ ಒಂದೊಂದು ಪೇಟೆ ಅಂತ ಕೊಟ್ಟಿದ್ದಾರೆ ಅಂದರೆ ಅವರು ಎಲ್ಲ ಸಮಾಜದ ಸರ್ವ ಜನ ಸುಖಿನೋಭವಂತು ಅನ್ನೋ ಥರ ಎಲ್ಲರ ಮನುಷ್ಯ ನಾನು, ಎಲ್ಲರ ಮಗ ನಾನು ಅನ್ನೋದನ್ನ ಒಂದು ಪ್ರೂಫ್ ಮಾಡಿ ತೋರಿಸ್ಬಿಟ್ಟು ಹೋಗಿದ್ದಾರೆ. ನಮ್ಮ ಬೆಂಗಳೂರನ್ನು ಕಟ್ಟಿ ಎಲ್ಲರಿಗೂ ಒಂದೊಂದು ಜಾಗವನ್ನು ಕೊಟ್ಟು ತೋರಿಸ್ಬಿಟ್ಟು ಹೋಗಿದ್ದಾರೆ. ಆವತ್ತಿದ್ದ ಆ ಕಾಲದಲ್ಲಿರ್ತಕ್ಕಂಥ ದೊಡ್ಡವರು, ಆ ಕಾಲದಲ್ಲಿರ್ತಕ್ಕಂಥ ಎಲ್ಲ ಈ ಉದ್ದೇಶ ಇರೋರು ಏನಿತ್ತು ಅಂದರೆ, ನಾನು ಹೆಂಗಿದ್ದೀನೋ ಅದು ಬಿಟ್ಬಿಡಿ, ನನ್ನ ಜನ ಚೆನ್ನಾಗಿರಬೇಕು, ನನ್ನ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳು ಚೆನ್ನಾಗಿರಬೇಕು, ಇವರು ಬದುಕು ಮುಂದಿನ ದಿನಗಳಲ್ಲಿ ಹೆಂಗೆ ರೂಪಿಸ್ಕೋಬೇಕು, ಕೆರೆಗಳನ್ನು ಹೆಂಗೆ ಕಾಪಾಡ್ಕೋಬೇಕು, ರಾಜಕಾಲುವೆಗಳನ್ನು ಹೆಂಗೆ ಕಾಪಾಡ್ಕೋಬೇಕು, ಇವರು ಬದುಕೋದಕ್ಕೆ ಜೀವನಾಧಾರಗಳು ಏನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಕೆಂಪೇಗೌಡರಿಗಾಗ್ಬೋದು, ನಮ್ಮ ಮೈಸೂರು ಮಹಾರಾಜರಿಗಾಗ್ಬೋದು, ಇವ್ರಿಗೆಲ್ಲ ಇತ್ತು. ಇವತ್ತೇನಿದೀವಿ ಅಂದರೆ, ನಾವೆಲ್ಲ ಏನಿದೀವಿ ಅಂದರೆ, ನಂದೇನು, ನನ್ನ ಮಕ್ಕಳಿಗೇನು, ನನಗೆ ಎಷ್ಟು ಎಕರೆ ಜಮೀನು ಬೇಕು, ನನ್ನ ಕಮರ್ಷಿಯಲ್ ಬಿಲ್ಡಿಂಗ್ ಬೇಕು, ನನಗೆ ಬಾಡಿಗೆ ಬರಬೇಕು, ಇಷ್ಟು ಬಿಟ್ಟರೆ ಜನಕ್ಕೇನಾದರೂ ಮಾಡೋಣ ಅಂತ ಉದ್ದೇಶ ಇದ್ದವರು ತುಂಬ ಕಮ್ಮಿ ಇದ್ದಾರೆ ಇವತ್ತಿನ ಕಾಲದಲ್ಲಿ. ಆವತ್ತು ಅದೇ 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 ಲೈನ್ ಬರ್ತಾ ಇದ್ದೀನಿ, ನಾವು ರಾಜಕಾಲುವೆಯಲ್ಲಿ ಇಳಿದಿದ್ದೀನಿ, ರಾಜಕಾಲುವೆಯಿಂದ ಕೆರೆ ಹತ್ರ ಬರ್ತೀನಿ. ಅದೇ ಇವತ್ತು ಹೆಂಗಾಗಿದೆ ಅಂದರೆ, ಎಕ್ಸಾಂಪಲ್ಗೆ ಕೆಂಪೇಗೌಡ ಸ್ಟ್ಯಾಚ್ಯೂ ಇಡಬೇಕು ಅಂತ ಹೇಳಿದ್ರು. ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ 4 ಚಳಿ ಮಾಡಿ, ರಾಕೇಶ್ ನೀವೆಲ್ಲ ನೀವು ಹೌದು ತೀರ್ಮಾನ ತಗೊಂಡು ನೀವು ನಾವು ಕಾಪಾಡ್ತೀವಿ ಅಂತ ಒಂದು ಲೆಟ್ರ್ ಕೊಡಿ, ಆಗುತ್ತೆ ಕೆಲಸ. ಆ ರೀತಿಯಲ್ಲಿ ಮಾಡಬೇಕು ಅಂತ ಆಸೆ.